ನಮಸ್ಕಾರ ಎಲ್ರಿಗೂ, ನಾನು ಹರೀಶ್, ನೀವು ನೋಡ್ತಿದ್ರ L N T Kannada. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಯಾವುದೇ ಟಾಪಿಕ್ ಇಲ್ಲ, ಯಾವುದೇ ಕಂಟೆಂಟ್ ಇಲ್ಲ. ಆದರೆ ಈ ವಿಡಿಯೋನೇ ಒಂದು ಕಂಟೆಂಟ್, ಈ ವಿಡಿಯೋನೇ ಒಂದು ಟಾಪಿಕ್. ಏನಪ್ಪ ಅಂದರೆ, ನಿಮಗೆ ಗೊತ್ತಿದೆ, ನ್ಯೂಸಲ್ಲೆಲ್ಲ ನೋಡ್ತಿದ್ರ ಇತ್ತೀಚೆಗೆ ಅಂದರೆ ಒಂದು ಹತ್ತು ಹದಿನೈದು ದಿನದಿಂದಾಗಿ ಹತ್ತು ಹದಿನೈದು ದಿನಗಳಿಂದ ಅತಿಯಾಗಿ ಮಳೆ ಆಗ್ತಾ ಇದೆ. ಅದು ಕೂಡ ನಮ್ಮ ಚಿಕ್ಕಮಗಳೂರು ಜಿಲ್ಲೆ ಏನಿದೆ ಇಲ್ಲಿ ಬಿಡಿ, ಇಲ್ಲಿ ಚಿಕ್ಕಮಗಳೂರು ಜಿಲ್ಲೆ ಇಲ್ಲಿ ಹೇಗೆ ಅಂದರೆ ಮಳೆ ಹುಟ್ಟಿದ್ದೇ ಇಲ್ಲಿ ಅನ್ನೋ ಥರ ಅಷ್ಟರ ಮಟ್ಟಿಗೆ ಮಳೆ ಬರುತ್ತೆ. ಇನ್ನು ದಕ್ಷಿಣ ಕನ್ನಡ, ಮಂಗಳೂರು ಇರ್ಬೋದು, ಉಡುಪಿ ಇರ್ಬೋದು, ಹಾಗೆ ಅಂಕೋಲ, ಹಾಗೆಯೇ ಮಡಿಕೇರಿಗಳಲ್ಲೂ ಕೂಡ ಅತಿಯಾಗಿ ಮಳೆ ಆಗ್ತಾ ಇದೆ. ಈ ನಾ ನಾನು ಕೇಳ್ಕೊಳ್ಳೋದಿಷ್ಟೇ, ಹೇಳ್ಕೊಳ್ಳೋದಿಷ್ಟೇ, ತುಂಬ ಜನ ಏನು ಮಾಡ್ತಾರೆ ಅಂದರೆ ಇಲ್ಲಿಯ ವಾಸ್ತವ ಪರಿಸ್ಥಿತಿ ಗೊತ್ತಿಲ್ಲದೇ ಹೊರಗಡೆ ಬರ್ತಾರೆ. ಅಂದರೆ ಪ್ರವಾಸಕ್ಕೋಸ್ಕರ ಬರ್ತಾರೆ, ಟ್ರಕ್ಕಿಂಗ್ ಇರ್ಬೋದು, ವೀಕೆಂಡ್ ಅಂತ ಹೇಳ್ಬಿಟ್ಟು ತುಂಬ ಜನ ಬರ್ತಾರೆ. ಬೈಕಲ್ಲಿ ಬರೋರು ಇರ್ಬೋದು, ಅಥವಾ ಒಂದು ಗ್ರೂಪ್ ಇಟ್ಕೊಂಡು ಗ್ರೂಪ್ ಮಾಡ್ಕೊಂಡು ಬರೋರು ಕೂಡ ಇರ್ಬೋದು. ದಯವಿಟ್ಟು ಈಗ ಮಳೆ ಇರುವಂಥ ಪರಿಸ್ಥಿತಿಲಿ, ಅತಿಯಾಗಿ ಮಳೆ ಇರುವಂಥ ಪರಿಸ್ಥಿತಿಲಿ ದಯವಿಟ್ಟು ನೀವು ಹೊರಗಡೆ ಬರಕ್ಕೆ ಹೋಗಬೇಡಿ. ಅಂದರೆ ಮನೆಯಿಂದ ಹೊರಗಡೆ ಬರಬೇಡಿ ಅಂತಲ್ಲ, ನಿಮ್ಮ ಊರಿಂದ ಹೊರಗಡೆ ಬರಬೇಡಿ. ಯಾಕಂದರೆ ನಿಮಗೆ ಇಲ್ಲಿಯ ವಾಸ್ತವ ಪರಿಸ್ಥಿತಿ ಗೊತ್ತಿರೋದಿಲ್ಲ. ಹಾಗಾಗಿ ನೀವು ಇಲ್ಲಿ ಬಂದರೂ ಸಿಕ್ಕಾಕೊಳ್ಳುವಂಥ ಪರಿಸ್ಥಿತಿ ಆಗುತ್ತೆ. ಅಂದರೆ ಇಲ್ಲಿ ಗುಡ್ಡ ಕುಸಿದು ರೋಡ್ ಬಂದಾಗುವಂಥದ್ದು ಇರ್ಬೋದು, ಅಥವಾ ರೋಡೇ ಕುಸಿದು ಹೋಗುವಂಥದ್ದಾಗಿರ್ಬೋದು, ಅಥವಾ ಅತಿಯಾಗಿ ಮಳೆಯಿಂದಾಗಿ ಹೊಳೆ ಬಂದು ರಸ್ತೆಗಳು ಬಂದಾಗಿರುವಂಥದ್ದು ಇರ್ಬೋದು, ಅಥವಾ ರಸ್ತೆಗಳಲ್ಲಿ ದೊಡ್ಡ ಆದಂಥ ಗುಂಡಿಗಳು ಬಿದ್ದು ಆಗುವ ಗುಂಡಿಗಳು ಬಿದ್ದಿರುವಂಥದ್ದಾಗಿರ್ಬೋದು. ಇದರಿಂದಾಗಿ ತುಂಬ ಅನಾಹುತಗಳಾಗುತ್ತೆ. ಕೆಲವೊಬ್ರಿಗೆ ಗೊತ್ತೇ ಇಲ್ದೇನೆ ಬರ್ತಾರೆ, ಹೋಗಿ ಆ ಗುಂಡಿ ಇರುತ್ತೆ ಅನ್ನೋದು ಗೊತ್ತಿರೋದಿಲ್ಲ, ನೇರವಾಗಿ ಹೋಗಿ ಬಿದ್ದು ಅನಾಹುತಗಳಾಗುವಂಥದ್ದು ಇರ್ಬೋದು. ಈ ಥರದ್ದೆಲ್ಲ ಆಗ್ತಾ ಇದೆ. ಹಾಗಾಗಿ ದಯವಿಟ್ಟು ನೀವು ಮನೆಯಿಂದ ಹೊರಗಡೆ ಬರೋದು ಸದ್ಯದ ಪರಿಸ್ಥಿತಿಗೆ ಬೇಡ ಅಂತ ಅನ್ಕೊಳ್ತೀನಿ. ಯಾಕೆ ಅಂತ ಹೇಳಿದ್ರೆ ಅತಿಯಾಗಿ ಮಳೆ ಇರೋದ್ರಿಂದ ನೀವು ನಿಮ್ಮ ಮನೇಲಿ ಸೇಫ್ ಆಗಿರೋದು ಒಳ್ಳೇದು. ಇನ್ನು ನಮ್ಮ ಈ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಪ್ರವಾಸಿ ತಾಣಗಳಾದಂಥ, ನಮ್ಮ ಊರಿನ ಸುತ್ತಮುತ್ತ ಇರುವಂಥ ಪ್ರವಾಸಿ ತಾಣಗಳಾದಂಥ ಬಲ್ಲಾಳರಾಯನ ದುರ್ಗದ ಕೋಟೆ, ಹಾಗೇನೆ ಬಂಡಾಜೆ ಫಾಲ್ಸು, ಹಾಗೇನೆ ಕ್ಯಾತನ್ಮಕ್ಕಿ, ಹಾಗೇನೆ ನೇತ್ರಾವತಿ ಪೀಕ್, ಇವುಗಳನ್ನೆಲ್ಲವನ್ನು ಕೂಡ ತಾತ್ಕಾಲಿಕವಾಗಿ ಅರಣ್ಯ ಇಲಾಖೆ ಬಂದ್ ಮಾಡಿದೆ. ಅಂದರೆ ಅಲ್ಲಿಗೆ ಪ್ರವಾಸಿಗರು ಹೋಗುವಂಥದ್ದು ಅಷ್ಟು ಸೂಕ್ತವಲ್ಲ ಈಗಿನ ಪರಿಸ್ಥಿತಿನಲ್ಲಿ, ಅತಿಯಾಗಿ ಮಳೆ ಇರುವಂಥ ಪರಿಸ್ಥಿತಿನಲ್ಲಿ ಅಲ್ಲಿಗೆ ಹೋಗುವಂಥದ್ದು ಸೂಕ್ತ ಅಲ್ಲ ಅನ್ ಅಲ್ಲ ಅನ್ನುವಂಥ ದೃಷ್ಟಿನಲ್ಲಿ ಈ ಒಂದು ಸ್ಥಳಗಳನ್ನು ತಾತ್ಕಾಲಿಕವಾಗಿ ಬಂದ್ ಮಾಡಿದ್ದಾರೆ. ಇದು ತುಂಬ ಒಳ್ಳೆಯ ವಿಚಾರ. ಯಾಕೆಂದರೆ ಯಾರಿಗೂ ಗೊತ್ತಿಲ್ಲದೇನೆ ಬಂದು ಏನಾದರೂ ಅನಾಹುತಗಳಾಗಿ ಸಮಸ್ಯೆಗಳಾದರೆ ಯಾರು ಹೊಣೆ? ಆದರೆ ಪ್ರಕೃತಿಯಲ್ಲಿ ಆಗುವಂಥ ವಿಕೋಪಗಳಿಗೆ ಯಾರು ಹೊಣೆಗಾರರಾಗಿರ್ತಾರೆ ಅಥವಾ ಯಾರಾದರೂ ಸೃಷ್ಟಿ ಮಾಡಿರ್ತಾರಾ? ಇಲ್ಲ. ಹಾಗಾಗಿ ನೀವು ಸದ್ಯದ ಪರಿಸ್ಥಿತಿನಲ್ಲಿ ಮಳೆ ಕಮ್ಮಿ ಆಗುವವರೆಗೆ ನೀವು ನಿಮ್ಮ ಕುಟುಂಬದ ಜೊತೆ ಸೇಫ್ ಆಗಿರುವಂಥದ್ದೇ ಒಳ್ಳೆಯದು. ಅಂದರೆ ನೀವು ಹೊರಗಡೆ ಬಂದಿರ್ತೀರಿ, ನಿಮ್ಮ ಹೆಂಡತಿ ಮಕ್ಕಳು ಇರ್ಬೋದು ಅಥವಾ ನಿಮ್ಮ ಅಪ್ಪ ಅಮ್ಮ ಇರ್ಬೋದು, ಕಾಯ್ತಾ ಇರ್ತಾರೆ ಎಷ್ಟೊತ್ತಿಗೆ ಬರ್ತಾರೆ, ಏನು ಸಮಸ್ಯೆ ಆಗಿದೆ, ಏನಾಗಿದೆ ಏನೋ, ಮಕ್ಕಳು ಎಷ್ಟೊತ್ತಿಗೆ ಬರ್ತಾರೆ ಅನ್ನುವಂಥ ಒಂದು ಚಿಂತೆಯಲ್ಲಿ ಇರ್ತಾರೆ. ಹಾಗಾಗಿ ಈಗಿನ ಪರಿಸ್ಥಿತಿನಲ್ಲಿ ಈಗ ಮಳೆ ಅತಿಯಾಗಿರೋದ್ರಿಂದ ನಿಮಗೆ ನಿಮ್ಮ ಕುಟುಂಬನೇ ದೊಡ್ಡದು, ಕುಟುಂಬನೇ ಹೆಚ್ಚು. ಹಾಗಾಗಿ ಅಂದರೆ ಟ್ರಿಪ್ ಹೆಚ್ಚದಲ್ಲ, ಟ್ರಿಪ್ ಏನು ಹೆಚ್ಚಲ್ಲ, ಟ್ರಿಪ್ ಏನು ದೊಡ್ಡದು ಅಲ್ಲ.
ಅಂದರೆ ನೋಡಿ, ನಮ್ಮ ಕೈಕಾಲು ಗಟ್ಟಿ ಇದ್ದು ಆರೋಗ್ಯ ಚೆನ್ನಾಗಿದ್ದು ನಾವು ಸೇಫ್ ಆಗಿದ್ದರೆ ಟ್ರಿಪ್ಪು ಎಷ್ಟು ಬೇಕಾದರೂ ಮಾಡ್ಬೋದು, ಎಲ್ಲಿ ಬೇಕಾದರೂ ಪ್ರವಾಸಕ್ಕೂ ಹೋಗ್ಬೋದು ಅಲ್ವಾ? ಹಾಗಾಗಿ ಹೇಳ್ತಾ ಇರೋದು ಒಂದೇ ಸ್ನೇಹಿತರೆ, ದಯವಿಟ್ಟು ಈಗ ಅತಿಯಾಗಿ ಮಳೆ ಇರೋದ್ರಿಂದ ಮಳೆ ಕಮ್ಮಿ ಆಗುವವರೆಗೂ ಸ್ವಲ್ಪ ಮನೆಯಲ್ಲೇ ಇರಿ. ಅಂದರೆ ನಿಮ್ಮ ನಿಮ್ಮ ವಾತಾವರಣ ಬಿಟ್ಟು, ನಿಮ್ಮ ಪರಿಸರ ಬಿಟ್ಟು, ನಿಮ್ಮ ಮನೆ ಸುತ್ತಮುತ್ತ ಬಿಟ್ಟು ಎಲ್ಲೂ ಹೊರಗಡೆ ಹೋಗೋಕೆ ಹೋಗ್ಬೇಡಿ. ಅಂದರೆ ಟ್ರಿ ಟ್ರಿಪ್ ಅಂತ ಆಗಲಿ ಅಥವಾ ಪ್ರವಾಸಕ್ಕೆ ಅಂತೇಳಿ ದಯವಿಟ್ಟು ಹೊರಗಡೆ ಹೋಗೋಕೆ ಹೋಗ್ಬೇಡಿ. ನೀವೇ ನೋಡ್ತಾ ಇದ್ದೀರಿ, ಒಂದು ಎರಡು ಮೂರು ದಿನಗಳಿಂದ ನ್ಯೂಸಲ್ಲೆಲ್ಲ ಬರ್ತಾ ಇದೆ. ಮೊನ್ನೆ ನೋಡಿ ಅಂಕೋಲಾದಲ್ಲಿ ಭೂಕುಸಿತ ಆಗ್ಬಿಟ್ಟು ಎರಡು ಕುಟುಂಬನೇ ಹೋಯ್ತು, ಹಾಗೆ ಎರಡು ಮೂರು ಲಾರಿಗಳು ಹೋಗಿದ್ದಾವೆ, ಅದ್ರ ಜೊತೆ ಡ್ರೈವರ್ಗಳು ಸಹ ಕೊಚ್ಕೊಂಡು ಹೋಗಿದ್ದಾರೆ. ಹೀಗಾದಾಗ ಯಾರು ಹೊಣೆ ಆಗ್ತಾರೆ, ಯಾರು ಜವಾಬ್ದಾರಿ ಆಗ್ತಾರೆ ಅಲ್ವಾ? ಹಾಗಾಗಿ ದಯವಿಟ್ಟು ನಾನು ಹೇಳ್ತಿರೋದು ಇಷ್ಟೇ, ಯಾರು ಹೊರಗಡೆ ಬರೋಕೆ ಹೋಗ್ಬೇಡಿ. ಇವನೇನು ಪದೇ ಪದೇ ಅದನ್ನೇ ಹೇಳ್ತಿದ್ದೇನೆ ಅಂತ ಅನ್ಕೋಬೇಡಿ. ನಾನು ಹೇಳ್ತಿರೋದು ನಿಮ್ಮ ಒಂದು ಹಿತದೃಷ್ಟಿಗೋಸ್ಕರ, ನಿಮ್ಮ ಒಂದು ಸೇಫ್ಗೋಸ್ಕರ ಹೇಳ್ತಾ ಇದ್ದೀನಿ. ನಾವು ಕೂಡ ನೋಡಿ, ಈಗ ನಾನು ಬಂದಿದ್ದೀನಿ, ಇಲ್ಲಿ ಒಂದು ಸೆಡ್ಡಲ್ಲಿ ನಿಂತ್ಕೊಂಡಿದ್ದೀನಿ. ತೀರಾ ಸಿಕ್ಕಾಪಟ್ಟೆ ಮಳೆ ಬರ್ತಾಯಿದೆ, ಹೊರಗಡೆ ಹೋಗೋಕ್ಕಾಗ್ತಿಲ್ಲ, ಆಗ ಒಂದು ಸೆಡ್ಡಲ್ಲಿ ನಿಂತ್ಕೊಂಡಿದ್ದೀನಿ ನಾನು. ಇನ್ನೊಂದು, ತುಂಬ ಜನ ನನಗೆ ಕಮೆಂಟ್ ಮಾಡ್ತಾ ಇದ್ದೀರಾ, ಮೋಟ್ರ್ಗಳ ಬಗ್ಗೆ ಕೇಳಿಬಿಟ್ಟು ವಿಡಿಯೋ ಮಾಡಿ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡ್ತಿದ್ದೀರಾ. ಸದ್ಯದ ಪರಿಸ್ಥಿತಿನಲ್ಲಿ ಆ ವಿಡಿಯೋ ಮಾಡೋದಕ್ಕೆ ಕಷ್ಟ ಆಗುತ್ತೆ, ಮೋಟ್ರ್ಗಳ ಬಗ್ಗೆ ವಿಡಿಯೋ ಮಾಡೋಕ್ಕೆ ಕಷ್ಟ ಆಗುತ್ತೆ. ಯಾಕಂದರೆ ನಮ್ಮ ಇಲ್ಲಿ ಮಲೆನಾಡು ಭಾಗದಲ್ಲಿ ಹೇಗೆ ಅಂತ ಹೇಳಿದ್ರೆ, ಮಳೆ ಒಂದ್ಸರಿ ಮಳೆಗಾಲ ಶುರು ಆಯಿತು ಅಂತ ಹೇಳಿದ್ರೆ ಮೋಟ್ರ್ಗಳನ್ನ ಎತ್ತಿ ಮೇಲೆ ಇಡ್ತಾರೆ. ಅಂದರೆ ಕೆರೆಯಲ್ಲಿರುವಂಥದ್ದು ಇರ್ಬೋದು, ಬಾವಿಯಲ್ಲಿರುವಂಥದ್ದು ಇರ್ಬೋದು, ಹೆಚ್ಚಿನ ಎಚ್ ಪಿ ಅಂದರೆ ಐದು ಎಚ್ ಪಿ ಮೂರು ಎಚ್ ಪಿಗಿಂತ ಮೇಲ್ಪಟ್ಟಂಥ ಮೋಟ್ರ್ಗಳನ್ನ ಎತ್ತಿ ಮೇಲೆ ಇಟ್ಬಿಡ್ತಾರೆ. ಯಾಕಂದರೆ ಇಲ್ಲಿ ಗುಡ್ಡಗಾಡು ಜಾಸ್ತಿ ಇರೋದ್ರಿಂದ ಗುಡ್ಡದಿಂದ ಮೇಲ್ ಬಂದಂಥ ಮೇಲಿಂದ ಬಂದಂಥ ನೀರು ಮಣ್ಣನ್ನು ಸಹಿತ ಮಣ್ಣನ್ನು ಸಮೇತ ಕೊಚ್ಕೊಂಡ್ಬಂದು ಬಾವಿ ಅಥವಾ ಕೆರೆಗೆ ಹೋಗುತ್ತೆ. ಅವಾಗ ಹೂಳು ತುಂಬಿಕೊಳ್ಳುತ್ತೆ, ಮೋಟ್ರ್ ಹಾಳಾಗೋಗುತ್ತೆ. ಹಾಗಾಗಿ ಆ ಮೋಟ್ರ್ಗಳನ್ನೆಲ್ಲ ಎತ್ತಿ ಮೇಲೆ ಇಡ್ತಾರೆ. ಹಾಗಾಗಿ ಇನ್ನು ಸದ್ಯ ಅಂದರೆ ಜನವರಿ ಫೆಬ್ರವರಿ ನಂತರನೇ ಏನಿದ್ರು ಮೋಟ್ರ್ ಕೆಲಸಗಳು ಶುರುವಾಗುತ್ತೆ. ಅದ್ರ ಮಧ್ಯದಲ್ಲಿ ಸಣ್ಣ ಪುಟ್ಟ ಕೆಲಸಗಳಿರುತ್ತೆ, ನಾನು ಅದ್ರ ಬಗ್ಗೆ ಎಲ್ಲ ವಿಡಿಯೋ ಮಾಡೋಕ್ಕಾಗಲ್ಲ. ಆದರೆ ಅದ್ರ ಮಧ್ಯದಲ್ಲಿ ನಿಮಗೆ ಖಂಡಿತವಾಗ್ಲೂ ಯಾವುದಾದ್ರೂ ಒಳ್ಳೆ ಮಾಹಿತಿ ಇರುವಂಥ ವಿಡಿಯೋಗಳನ್ನ ಖಂಡಿತವಾಗ್ಲೂ ಕೊಡ್ತೀನಿ. ಆದರೆ ಮತ್ತೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಸೇಫಾಗಿ ನಿಮ್ಮ ಮನೆಯಲ್ಲೇ ಇರಿ. ಈಗಿನ ಸದ್ಯದ ಪರಿಸ್ಥಿತಿನಲ್ಲಿ ಯಾವ ಪ್ರವಾಸನೂ ಬೇಡ, ಯಾವ ಟ್ರಿಪ್ಪು ಬೇಡ. ಜೋಪಾನವಾಗಿ ಆರಾಮಾಗಿ ಸೇಫಾಗಿರಿ. ನಮಸ್ಕಾರ.